ಹಲೋ ಎವ್ರಿವನ್, ನೀವೇನಾದ್ರು ವ್ಯಾಲೆಂಟೈನ್ಸ್ ಡೇಗೆ ಒಂದು ಒಳ್ಳೆ ಅಫೋರ್ಡೆಬಲ್ ಡ್ರೆಸ್ನ ಹುಡುಕ್ತಾ ಇದ್ದರೆ ಇಲ್ಲಿದೆ ನೋಡಿ ನಿಮಗೊಂದು ಬೆಸ್ಟ್ ಆಪ್ಷನ್. ಇದಕ್ಕೆ ನಾನು ತ್ರೀ ಸೆವೆಂಟಿ ಟೂ ರುಪೀಸ್ ಕೊಟ್ಟು ಮೀಶೋಯಿಂದ ತರಿಸಿದ್ದೀನಿ. ಇದರಲ್ಲಿ ಫೋರ್ ಕಲರ್ಸ್ ಅವೈಲೇಬಲ್ ಇದೆ. ಮಟೀರಿಯಲ್ ಅಂತೂ ತುಂಬಾ ಕಂಫರ್ಟಬಲ್ ಆಗಿದೆ. ಡ್ರೆಸ್ನ ಡಿಸೈನ್ ಅಂತೂ ತುಂಬಾ ಅಮೇಝಿಂಗ್ ಆಗಿದೆ. ಈ ಡ್ರೆಸ್ ಔಟ್ ಆಫ್ ಸ್ಟಾಕ್ ಆಗೋಕ್ಕೂ ಮುಂಚೆನೇ ಬೈ ಮಾಡಿ. ಈ ಡ್ರೆಸ್ನ ಲಿಂಕ್ ನಿಮ್ಗೆ ಏನಾದರೂ ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಈಗ
ಮೀಶೋದಲ್ಲಿ ಒಂದು ಸೂಪರ್ಬ್ ಆಗಿರೋ ಜಾರ್ಜೆಟ್ ಮ್ಯಾಕ್ಸಿ ಡ್ರೆಸ್ ನನಗೆ ಬರೀ not seven ರುಪೀಸ್ಗೆ ಸಿಕ್ಕಿದೆ. ಇದರಲ್ಲಿ ಫೈವ್ ಕಲರ್ಸ್ ಅವೈಲೇಬಲ್ ಇದೆ. ನಾನು ತರಿಸಿರೋ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ಬ್ಲ್ಯಾಕ್ ವಿತ್ ಪಿಂಕ್ ಕಾಂಬಿನೇಷನ್. ಶಾಪಲ್ಲಿ ಹುಡುಕಿದ್ರೂ ಇಷ್ಟು ಒಳ್ಳೆ ಬಜೆಟಲ್ಲಿ ಇಷ್ಟು ಒಳ್ಳೆ ಬಟ್ಟೆ ನಿಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ವೇರ್ ಮಾಡಿದಾಗಲೂ ಅಷ್ಟೇ ತುಂಬಾ ಕಂಫರ್ಟೇಬಲ್ ಆಗಿದೆ. ಹಾಗೆ ತುಂಬ ಕಾಸ್ಟ್ಲಿ ಡ್ರೆಸ್ ಏನೋ ಅನ್ನೋ ಥರ ಕಾಣಿಸುತ್ತೆ. ಸ್ಲೀವ್ಸ್ಗೆ ನೋಡಿ ಈ ಥರ ಎಲಾಸ್ಟಿಕ್ ಕೊಟ್ಟಿದ್ದಾರೆ, ಆರಾಮಾಗಿ ನಿಮಗೆ ಫಿಟ್ ಆಗುತ್ತೆ. ಈ ಡ್ರೆಸ್ ಅಂತೂ ಬೇಗನೆ ಸೋಲ್ಡ್ ಔಟ್ ಆಗುತ್ತೆ. ಸೋಲ್ಡ್ ಔಟ್ ಆಗೋಕ್ಕೂ ಮುಂಚೆ ನಿಮ್ಗೆ ಏನಾದರೂ ಇದು ಇಷ್ಟ ಆದರೆ ಬೈ ಮಾಡಿ. ಬೈ ಮಾಡಬೇಕು ಅಂದರೆ ಲಿಂಕ್ ಏನಾದರೂ ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ.
ನೆಕ್ಸ್ಟ್ ಈಗ ತ್ರೀ ತರ್ಟಿ ಸಿಕ್ಸ್ ರುಪೀಸ್ಗೆ ಮೀಶೋದಲ್ಲಿ ಒಂದು ಅಮೇಝಿಂಗ್ ಆಗಿರೋ ಒಂದು ಡ್ರೆಸ್ ಸಿಗ್ತಾ ಇದೆ. ಇದರಲ್ಲಿ ಟೂ ಕಲರ್ಸ್ ಕೂಡ ಅವೈಲಬಲ್ ಇದೆ. ನೋಡ್ತಾ ಇರ್ಬೋದು, ಇಲ್ಲಿ ಬ್ಲ್ಯಾಕ್ ಕಲರಲ್ಲಿ ವೈಟ್ ಕಲರ್ ಫ್ಲವರ್ಸ್ ಬಂದಿದೆ. ಇದು ನೆಟೆಡ್ ಮೆಟೀರಿಯಲ್. ಇದರಲ್ಲಿ ಎಕ್ಸೆಸ್ ಇಂದ ಡಬಲ್ ಎಕ್ಸೆಲ್ವರೆಗೂ ಸೈಜಸ್ ಅವೈಲಬಲ್ ಇದೆ. ವೇರ್ ಮಾಡಿದಾಗೂ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿದೆ. ಇದಕ್ಕೆ ಸಿಂಗಲ್ ಸ್ಟ್ರಾಪ್ಸ್ ಇರೋದ್ರಿಂದ ನಾನು ಒಳಗಡೆ ಒಂದು ಟೀ ಶರ್ಟ್ನ ವೇರ್ ಮಾಡಿದ್ದೀನಿ. ನೀವು ಬೇಕಿದ್ರೆ ಹಿಂಗೇನು ವೇರ್ ಮಾಡ್ಬೋದು, ಬೇಡ ಅಂತ ಅಂದರೆ ಒಂದು ಜಾಕೆಟ್ ಕೂಡ ಇದಕ್ಕೆ ವೇರ್ ಮಾಡ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ಈ ಡ್ರೆಸ್ಸು. ಸೇಮ್ ಕಲರ್ ಕಾಂಬಿನೇಷನ್ನಲ್ಲಿ ನಿಮಗೆ ಕಿಡ್ಸ್ ಡ್ರೆಸ್ ಕೂಡ ಸಿಗುತ್ತೆ. ನೀವು ಬೇಕಿದ್ರೆ ಮಾಮ್ ಡಾಟರ್ ಕಾಂಬಿನೇಷನ್ ಕೂಡ ಮಾಡ್ಬೋದು. ಲಿಂಕ್ ನಿಮ್ಗೆ ಏನಾದ್ರು ಬೇಕಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಈಗ
ಮೀಶೋದಲ್ಲಿ ಒಂದು ಡಂಗ್ರಿ ಡೆನಿಮ್ ಡ್ರೆಸ್ನ ನಾನು ತ್ರೀ ತರ್ಟಿ ಸಿಕ್ಸ್ ರುಪೀಸ್ಗೆ ತರಿಸಿದ್ದೀನಿ. ಕ್ವಾಲಿಟಿ ಅಂತೂ ಸೂಪರ್ಬ್ ಆಗಿದೆ. ಇದರಲ್ಲಿ ಎಸ್ ಇಂದ ಟ್ರಿಪಲ್ ಎಕ್ಸೆಲ್ವರೆಗೂ ಸೈಜಸ್ ಅವೈಲಬಲ್ ಇದೆ. ಇಷ್ಟು ಕಮ್ಮಿ ಬಜೆಟಲ್ಲಿ ಇಷ್ಟೊಳ್ಳೆ ಡ್ರೆಸ್ ಸಿಗುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆಮೇಲೆ ಇದರ ಲೆಂತ್ ಬಂದುಬಿಟ್ಟು ನೀ ಲೆಂತ್ವರೆಗೂ ಇರುತ್ತೆ. ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಅಂದರೆ ತುಂಬಾ ಕಂಫರ್ಟಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ನಾನು ಇದಕ್ಕೆ ಒಂದು ಟೀ ಶರ್ಟ್ನ ವೇರ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಹಾಗೇನೂ ವೇರ್ ಮಾಡ್ಬೋದು.
ನೆಕ್ಸ್ಟ್ ಈಗ ಮೀಶೋದಲ್ಲಿ ತುಂಬ ಅಂದರೆ ತುಂಬಾ ಸೂಪರ್ ಆಗಿರೋ ಒಂದು ಡ್ರೆಸ್ನ ನಾನು ತ್ರೀ ಫಾರ್ಟಿ ಟೂ ರುಪೀಸ್ಗೆ ತರಿಸಿದ್ದೀನಿ. ಇದರಲ್ಲಿ ಸೆವೆನ್ ಕಲರ್ಸ್ ಅವೈಲಬಲ್ ಇದೆ. ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಅಮೇಝಿಂಗ್ ಆಗಿದೆ. ಇದರಲ್ಲಿ ಸೈಜ್ ಬಂದುಬಿಟ್ಟು ಡಬಲ್ ಎಕ್ಸೆಸ್ ಇಂದ ಡಬಲ್ ಎಕ್ಸೆಲ್ವರೆಗೂ ಸೈಜಸ್ ಅವೈಲಬಲ್ ಇದೆ. ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಅಂದರೆ ತುಂಬಾ ಕಂಫರ್ಟೇಬಲ್ ಆಗಿದೆ. ಪೇಜಲ್ಲಿ ತೋರಿಸ್ದಂಗೆ ಎಕ್ಸಾಕ್ಟ್ ಆಗಿ ಬಂದಿದೆ. ಈ ಡ್ರೆಸ್ ಅಂತೂ ನಂಗಂತೂ ತುಂಬಾ ಇಷ್ಟ ಆಯಿತು. ಈ ಡ್ರೆಸ್ಗೆ ತ್ರೀ ಫೋರ್ ಸ್ಲೀವ್ಸ್ ಬಂದಿದೆ. ಆಮೇಲೆ ಸ್ಲೀವ್ಸ್ಗೆ ಎಲಾಸ್ಟಿಕ್ ಕೂಡ ಬಂದಿದೆ. ನೆಕ್ಸ್ಟ್ ಈಗ ಇದರಲ್ಲಿ ತ್ರೀ ಸೆವೆಂಟಿ ರುಪೀಸ್ಗೆ ಒಂದು ಒಳ್ಳೆ ಡ್ರೆಸ್ ಸಿಗ್ತಾ ಇದೆ. ಇದರಲ್ಲಿ ಸೆವೆನ್ ಕಲರ್ಸ್ ಕೂಡ ಅವೈಲಬಲ್ ಇದೆ. ಇದರಲ್ಲಿ ಡಬಲ್ ಎಕ್ಸೆಸ್ ಇಂದ ಎಕ್ಸೆಲ್ವರೆಗೂ ಸೈಜಸ್ ಕೂಡ ಅವೈಲಬಲ್ ಇದೆ. ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಕಂಫರ್ಟೇಬಲ್ ಆಗಿದೆ, ತುಂಬ ಸಾಫ್ಟ್ ಆಗಿದೆ ಮೆಟೀರಿಯಲ್. ತರಿಸಿರೋ ಈ ಪಿಂಕ್ ಕಲರ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಇದಕ್ಕೆ ತ್ರೀ ಫೋರ್ ಸ್ಲೀವ್ಸ್ ಬಂದಿದೆ. ಸ್ಲೀವ್ಸ್ಗೆ ಎಲಾಸ್ಟಿಕ್ ಕೂಡ ಬಂದಿದೆ. ತುಂಬ ಕಂಫರ್ಟೇಬಲ್ ಆಗಿದೆ. ಮೀಶೋ ಅಷ್ಟೇ ಅಲ್ಲ, ಮಿಂತ್ರಾದಲ್ಲೂ ಅಷ್ಟೇ ಒಳ್ಳೊಳ್ಳೆ ಬ್ರ್ಯಾಂಡೆಡ್ ಬಟ್ಟೆ ತುಂಬ ಅಫೋರ್ಡೆಬಲ್ ಪ್ರೈಸ್ಗೆ ಸಿಗ್ತಾ ಇದೆ.
ಇಲ್ಲೊಂದು ನಾನು ಡಂಗ್ರಿ ಡ್ರೆಸ್ನ ನಾನು ಫೋರ್ ತರ್ಟಿ ನೈನ್ ರುಪೀಸ್ಗೆ ತರಿಸಿದ್ದೀನಿ. ಕಲರ್ ಅಂತೂ ತುಂಬಾ ಚೆನ್ನಾಗಿದೆ, ಕ್ವಾಲಿಟಿಗೆ ಬೇರೆ ಮಾತೇ ಇಲ್ಲ. ಸಾಫ್ಟ್ ಆಗಿರೋ ಫ್ಯಾಬ್ರಿಕ್ ಇದು. ಇದರಲ್ಲಿ ಎಸ್ ಇಂದ ಎಕ್ಸೆಲ್ ವರೆಗೂ ಸೈಜಸ್ ಕೂಡ ಅವೈಲೇಬಲ್ ಇದೆ. ನೋಡಿ, ವಿಯರ್ ಮಾಡಿದಾಗಲೂ ಈ ಥರ ಕಾಣಿಸುತ್ತೆ. ಈ ಟೀ ಶರ್ಟ್ ಕೂಡ ನಾನು ಮಿಂತ್ರಾಯಿಂದನೇ ತರಿಸಿರೋದು. ಡ್ರೆಸ್ನ ಲಿಂಕ್ ನಿಮ್ಗೆ ಏನಾದರೂ ಬೇಕಿದ್ರೆ ಬೇಗ ಬೇಗ ನನ್ನ ಪೇಜ್ನ ಫಾಲೋ ಮಾಡಿ, ಹಾಗೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ನಿಮಗೆ ಲಿಂಕ್ ಕಳಿಸ್ಕೊಡ್ತೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಈ ಥರ ಡ್ರೆಸ್ನ ಹುಡುಕ್ತಾ ಇರೋರಿಗೆ ಈ ರೀಲ್ನ ಶೇರ್ ಮಾಡಿ. Thank you.